Renukaswamy ಕೊಲೆ ಕೇಸಲ್ಲಿ ಡಿ ಗ್ಯಾಂಗ್ಗೆ ಟೆನ್ಷನ್ ಆಗ್ತಿದೆ. ಇಂದು ಕೊಲೆ ಪ್ರಕರಣದ ಟ್ರಯಲ್ ದಿನಾಂಕ ನಿಗದಿಯಾಗತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಡಿ ಗ್ಯಾಂಗ್ಗೆ ಬಹಳ ಟೆನ್ಷನ್ ಆಗ್ತಾ ಇದೆ. ಇಂದು ಕೊಲೆ ಪ್ರಕರಣದ ಟ್ರಯಲ್ ದಿನಾಂಕ ನಿಗದಿ ಫಿಕ್ಸ್ ಆಗತ್ತಾ? ಹಾಗಾದ್ರೆ ವಿಸಿ ಮೂಲಕ ದರ್ಶನ್, pavithra gowda ಹಾಜರಾಗಲಿದ್ದಾರೆ. ಉಳಿದ ಆರೋಪಿಗಳು ವಕೀಲರ ಮೂಲಕ ಹಾಜರಾಗ್ತಾರೆ. 57ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆಯನ್ನ ಮಾಡಲಾಗುತ್ತೆ. ವಿವಾದವಿಲ್ಲದ ದಾಖಲೆ ಮಾರ್ಕ್ ಮಾಡಲು ಅರ್ಜಿ. ಅನುಮತಿ ಕೋರಿ ಅರ್ಜಿ ಸಲ್ಲಿಸಿರುವ ಪ್ರಾಸಿಕ್ಯೂಷನ್. ಆಕ್ಷೇಪಣೆಗೆ ಕಾಲಾವಕಾಶ ಕೇಳಿದ ಆರೋಪಿ ಪರ ವಕೀಲರು. ಇಂದು ಅರ್ಜಿ ವಿಚಾರಣೆ ನಡೆಸಲಿರುವ 57ನೇ ಸಿಸಿಎಚ್ ಕೋರ್ಟ್. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಡಿ ಗ್ಯಾಂಗ್ಗೆ ಬಹಳ ಟೆನ್ಷನ್ ಆಗ್ತಾ ಇದೆ. ಯಾಕೆಂತಂದ್ರೆ ಇವತ್ತು ಒಂದು ವೇಳೆ ಈ ಟ್ರಯಲ್ ದಿನಾಂಕ ಏನಾದರೂ ಫಿಕ್ಸ್ ಆಗತ್ತಾ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂಥದ್ದು. ಈ ಒಂದು ಕೊಲೆ ಪ್ರಕರಣದ ಟ್ರಯಲ್ ದಿನಾಂಕ ಯಾವಾಗ ಫಿಕ್ಸ್ ಆಗುತ್ತೆ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರು. ಇವತ್ತು ಬಹುತೇಕ ಫಿಕ್ಸ್ ಆಗುವ ಎಲ್ಲಾ ರೀತಿಯ ಸಾಧ್ಯತೆ ಕೂಡ ಇದೆ. ಇನ್ನು ವಿಸಿ ಮೂಲಕ ದರ್ಶನ್ ಮತ್ತೆ pavithra gowda ಇಬ್ಬರು ಕೂಡ ಹಾಜರಾಗ್ತಾರೆ. ಉಳಿದ ಆರೋಪಿಗಳು ತಮ್ಮ ತಮ್ಮ ವಕೀಲರೇನಿದ್ದಾರೆ ವಕೀಲರ ಮೂಲಕ ಹಾಜರಾಗುವ ಕೆಲಸವನ್ನ ಮಾಡ್ತಾರೆ. 57ನೇ ಸಿಸಿಎಚ್ ನ್ಯಾಯಾಲಯದಲ್ಲಿ ಈ ಒಂದು ಅರ್ಜಿ ವಿಚಾರಣೆಯನ್ನ ಮಾಡಲಾಗುತ್ತೆ. ವಿವಾದವಿಲ್ಲದ ದಾಖಲೆ ಮಾರ್ಕ್ ಮಾಡಲು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಇನ್ನು ಅನುಮತಿಯನ್ನ ಕೋರಿ ಅರ್ಜಿಯನ್ನ ಪ್ರಾಸಿಕ್ಯೂಷನ್ಗೆ ಸಲ್ಲಿಸಲಾಗಿತ್ತು. ಈಗ ಸದ್ಯಕ್ಕೆ ಆಕ್ಷೇಪಣೆಗೆ ಕಾಲಾವಕಾಶವನ್ನ ಆರೋಪಿ ಪರ ವಕೀಲರು ಕೇಳಿದ್ರು. ಹಾಗಾಗಿ ಇವತ್ತು ವಾದ ಪ್ರತಿವಾದ ಎಲ್ಲವೂ ಕೂಡ ನ್ಯಾಯಾಲಯದಲ್ಲಿ ನಡೆಯುತ್ತೆ. 57ನೇ ಸಿಸಿಎಚ್ ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ಅಥವಾ ಉಳಿದ ಆರೋಪಿಗಳ ಪರ ವಕೀಲರು ವಾದವನ್ನ ಮಾಡ್ತಾರೆ. ಕೆಲವೊಂದಿಷ್ಟು ಸಮಯಾವಕಾಶವನ್ನ ಕೇಳಿದ್ರು. ಸದ್ಯಕ್ಕೆ ಕೋರ್ಟ್ ಕೂಡ ಆ ಒಂದು ಸಮಯಾವಕಾಶವನ್ನ ನೀಡಿತ್ತು. ಇವತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಎಲ್ಲವೂ ಕೂಡ ಇರುತ್ತೆ. ಇವತ್ತೇನಾದ್ರೂ ಈ ಒಂದು ಟ್ರಯಲ್ ದಿನಾಂಕ ಫಿಕ್ಸ್ ಆಗತ್ತಾ ಅಂತ ನೋಡಬೇಕಾಗತ್ತೆ. ಈ ಒಂದು ಟ್ರಯಲ್ ದಿನಾಂಕ ಫಿಕ್ಸ್ ಆದ್ರೆ ಈಗ ಈ ಒಂದು ಪ್ರಕರಣ ಯಾವಾಗ ಪ್ರಾರಂಭ ಆಯ್ತು, ಏನಾಯ್ತು, ಅಲ್ಲಿಂದ ಹಿಡಿದು ಇವ್ರನ್ನ ಅರೆಸ್ಟ್ ಮಾಡೋವರೆಗೂ ಕೂಡ ಈ ಒಂದು ಟ್ರಯಲ್ ನಡೆಯುತ್ತೆ.